ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 38 1ರಿಂದ 5ನೇ ವಚನವನ್ನ ನಾವು ಧ್ಯಾನ ಮಾಡ್ತೇವೆ. ಅಣ್ಣ ತಮ್ಮಿದ್ದಿರನ್ನ ಬಿಟ್ಟು ಗಟ್ಟ ಇಳಿದು ಹೋದನು. ಯಾರು? ಯಹೂದನು, ಯಾಕೋಬನ ಮಗನು. ಈಗ ನಾವು ನೋಡೋಣ, ಓದ್ಕೊಳ್ಳೋಣ. ಆ ಕಾಲದಲ್ಲಿ ಯಹೂದನು ತನ್ನ ಅಣ್ಣನ ತಮ್ಮಿಂದರನ್ನ ಬಿಟ್ಟು ಗಟ್ಟ ಇಳಿದು ಅದುಲ್ಲಾಮಿನ ಊರಿನವನಾದ ಹೀರಾ ಎಂಬುವನ ಹತ್ತಿರ ಇಳಿದುಕೊಳ್ತಾನೆ. ಅಲ್ಲಿ ಅವನು ಶೂಗನೆಂದು ಹೆಸರುಳ್ಳ ಒಬ್ಬ ಕಾನಾನ್ಯನ ಮಗಳನ್ನು ಕಂಡು ಅವಳನ್ನು ವರಿಸಿ ಅವಳ ಸವಾಸ ಮಾಡ್ತಾನೆ. ಅವಳು ಬಸುರಾಗಿ ಗಂಡು ಮಗುವನ್ನು ಹೆರ್ತಾಳೆ. ಎರಡನೇದಾಗಿನೂ ಸಹ ಬಸುರಾಗಿ ಗಂಡು ಮಗುವನ್ನು ಹೆರಲು ಅದಕ್ಕೆ ಅವನು ಓನಾನ್ ಎಂದು ಹೆಸರಿಟ್ಟನು. ಅವಳು ಮತ್ತೊಂದು ಸಾರಿ ಗರ್ಭಿಣಿಯಾಗಿ ಗಂಡು ಮಗುವನ್ನು ಹೆತ್ತು ಅದಕ್ಕೆ ಶೆಲಹನೆಂದು ಹೆಸರಿಟ್ಟನು. ಅವಳು ಆ ಮಗುವನ್ನು ಹೆರುವಾಗ ಯಹೂದನು ಕಜಿಬೂರಿನಲ್ಲಿ ಇದ್ದನು. ನೋಡಿ, ಇಲ್ಲಿ ಯೋಸೇಫನು ಎಷ್ಟೇ ಒಳ್ಳೆಯವನಾಗಿದ್ರು ಸಹ ಆ ಮೆಸ್ಸಿಯನು ಯಹೂದನ ಕುಲದಿಂದಲೇ ಬರಬೇಕಾಗಿತ್ತು. ದೇವರು ಯೋಸೇಫನ ಕುಲವನ್ನಲ್ಲಾದರೆ ಯಹೂದನ ಕುಲದಿಂದಲೇ ಮೆಸ್ಸಿಯನಾಗಿ ಬರುವುದಕ್ಕೆ ಹೇಳಿರುವಂಥದ್ದನ್ನು ನಾವು ಇಲ್ಲಿ ನೋಡುವಾಗ ಖಂಡಿತವಾಗಿ ರಕ್ಷಣೆ ಪ್ರತಿಯೊಬ್ಬರು ಹೊಂದಬೇಕೆಂಬುದಾಗಿ ಇಲ್ಲಿ ನಮಗೆ ಅರ್ಥ ಆಗುತ್ತೆ. ಯಾಕೆ ಯಹೂದನ ಕುಲವನ್ನು ಆರಿಸ್ಕೊಂಡ್ರು ಅಂತ ನಾವು ನೋಡುವಾಗ, ಇಲ್ಲಿ ಯಹೂದನು ಗಟ್ಟಾಗಿ ಇಳಿದು ಅಣ್ಣ ತಮ್ಮಂದಿರು ಎಲ್ಲರನ್ನು ಬಿಟ್ಬಿಟ್ಟು ಬೇರೆ ಊರಿಗೆ ಹೋಗ್ಬಿಡ್ತಾನೆ. ಅಲ್ಲಿ ಕಾನಾನ್ಯರ ಒಬ್ಬನ ಮಗಳನ್ನ ಅವನು ಏನ್ ಮಾಡ್ತಾನೆ, ಮದುವೆ ಮಾಡ್ಕೊಂಡ್ಬಿಡ್ತಾನೆ. ಬಟ್ ಸ್ಟಿಲ್ ಅಲ್ಲಿ ಬಹಳ ಪ್ರಾಬ್ಲಮ್ಗಳು ನಡೀತದೆ ಅಲ್ಲಿ ಫ್ಯಾಮಿಲಿಯಲ್ಲಿ, ಅದನ್ನ ಇಲ್ಲಿ ನೋಡ್ತೀವಿ. ಯೇಸುವಿನ ವಂಶಾವಳಿಯನ್ನು ನಾವು ನೋಡುವಾಗ ಅದು ಎಲ್ಲವೂ ಆ ವಂಶಾವಳಿಯಲ್ಲಿರುವಂತ ಯಾರು ಪರಿಶುದ್ಧರಾಗಿರ್ಲಿಲ್ಲ. ಆದ್ರೂ ಸಹ ಯೇಸ್ವಾಮಿ ಪರಿಶುದ್ಧರನ್ನ, ದೇವರು ತಂದೆಯಾದ ದೇವರು ಪರಿಶುದ್ಧರನ್ನ ಆರಿಸ್ಕೊಳ್ಳಿಲ್ಲ. ಯಾಕೆ? ಯೇಸುವಿನ ವಂಶಾವಳಿಯನ್ನು ನೋಡುವಾಗ ನಮ್ಮ ವಂಶಾವಳಿ ಎಲ್ಲಿ ಅಂತ ವ್ಯಕ್ತಿಗಳನ್ನ ನಾವು ವಿರಗೊಳಿಸೋದಿಲ್ಲ. ಆದ್ರೆ ಅಂತ ಪಾಪ ಮಾಡಿದವ್ರನ್ನ ಯಾಕೆ ತನ್ನ ವಂಶಾವಳಿಯಲ್ಲಿ ದೇವರು ಇಟ್ಟಿದ್ದಾರೆ ಎಂಬುದಾಗಿ ನಾವು ನೋಡುವಾಗ, ಪಾಪಿಗಳಾದ ನಮ್ಮೊಂದಿಗೆ ಐಡೆಂಟಿಟಿ ತೋರಿಸುವುದಕ್ಕಾಗಿ ಆ ಯಹೂದ ಕುಲವನ್ನೇ ಆರಿಸ್ಕೊಂಡ್ರು. ಯಹೂದನು ಏನ್ ತಪ್ಪು ಮಾಡ್ತಾನ ಅನ್ನೋದು ನಾವು ನೋಡೋಣ. ದೇವರು ಯಾವತ್ತೂ ಅಷ್ಟೇ ಪೂರ್ಣರನ್ನಲ್ಲ, ಅಸಂಪೂರ್ಣರನ್ನೇ ಆರಿಸಿಕೊಂಡು ಅವರ ಮೂಲಕನೇ ರಕ್ಷಣೆಯನ್ನ ನಮಗೆ ತರೋದಕ್ಕೆ ನೋಡ್ತಾರೆ. ಯಾಕಂತಂದ್ರೆ ಪಾಪಿಗಳಾದ ನಮ್ಮನ್ನ ರಕ್ಷಿಸಬೇಕು, ಪಾಪಿಗಳನ್ನ ರಕ್ಷಿಸಬೇಕು ಅನ್ನೋದಕ್ಕೆ ಸಂಪೂರ್ಣರನ್ನಲ್ಲ, ಅಸಂಪೂರ್ಣರನ್ನೇ ದೇವರು ಆರಿಸ್ಕೊಳ್ತಾರೆ. ನಾನು ನೀತಿವಂತರನ್ನ ಕರೆಯೋದಕ್ಕೆ ಬಂದಿಲ್ಲ, ಪಾಪಿಗಳನ್ನ ಕರೆಯೋದಕ್ಕೆ ಬಂದಿದ್ದೀನಿ ಎಂಬುದಾಗಿ ತೋರ್ಸೋದಕ್ಕೆ ಅಸಂಪೂರ್ಣರನ್ನ ಆರಿಸ್ಕೊಳ್ತಾರೆ. ಈಗ ನೀವು 38ನೇ ಅಧ್ಯಾಯ ಕೇರ್ಫುಲ್ ಆಗಿ ಓದಿದ್ರೆ ಅದರಲ್ಲಿ ಏನೆಲ್ಲ ತಪ್ಪು ನಡೀತು ಯಹೂದನ ಮೂಲಕವಾಗಿ ಅನ್ನೋದು ನಿಮ್ಗೆ ಅರ್ಥ ಆದಾಗ, ಯಹೂದನ ಕುಲವನ್ನೇ ದೇವರು ಆರಿಸ್ಕೊಂಡಿರೋದು ಕಾರಣ ಏನಂದ್ರೆ, ದೇವರು ಇವತ್ತು ತನ್ನ ಮಗನನ್ನ ಕಳಿಸಿರೋದು ಪಾಪಿಗಳಾದ ನಮ್ಮನ್ನ ರಕ್ಷಿಸಲಿಕ್ಕೆ. ನೋಡಿ, ಸಾಂಪ್ರದಾಯಿಕ ಪ್ರಕಾರ ಯಹೂದನು ಅಲ್ಲಿ ಆ ಸಾಂಪ್ರದಾಯಿಕ ಪ್ರಕಾರ ತಂದೆಯ ಮೂಲಕ ವಂಶಾವಳಿ ಹೋಗ್ಬೇಕಾಯ್ತು. ಆದ್ರೆ ಯಹೂದನು ಆ ರೀತಿ ಮದುವೆ ಆಗ್ಲಿಕ್ಕೆ ಇಷ್ಟಪಡ್ಲಿಲ್ಲ. ಈಗ ಯಾಕೋಬನ ಮಗ ಯಹೂದ, ಇವಾಗ ನೆಕ್ಸ್ಟ್ ಯಹೂದನು ಆ ಕುಲದಲ್ಲೇ ಮದುವೆ ಆಗ್ಬೇಕಾಯ್ತು. ಆದ್ರೆ ಅವನ್ ಏನ್ ಮಾಡ್ತಾನೆ, ಅನ್ಯ ಒಂದು ಹುಡುಗಿಯನ್ನ ಮದುವೆ ಆಗ್ತಾನೆ. ಅವಳು ಚೆನ್ನಾಗಿರ್ತಾಳೆ, ಮದುವೆ ಆಗಕ್ಕೆ ಇಷ್ಟಪಡ್ತಾನೆ. ಈಗ ತನ್ನ ಮನೆಯಿಂದ 8 ಮೈಲಿಗಳು ಮಾತ್ರವೇ ದೂರ ಇತ್ತು. 3 ಮಕ್ಕಳಿಗೆ ಜನ್ಮವನ್ನ ಕೊಡ್ತಾರೆ ಅವರ ಕುಟುಂಬದಲ್ಲಿ, ಯಹೂದನ ಕುಟುಂಬದಲ್ಲಿ. ಮನೆಯಿಂದ 8 ಮೈಲ್ ದೂರ ಆದ್ರೆ ಯಾಕೆ ಇವನು ಹೋಗಿ ಅನ್ಯ ಜನರಲ್ಲಿ ಮದುವೆ ಆಗ್ತಾನೆ? ಅದು ದೇವ್ರ ವಿರುದ್ಧನೇ, ಬಟ್ ಸ್ಟಿಲ್ ಅವನು ಮದುವೆ ಆಗ್ತಾನೆ. 3 ಮಕ್ಕಳಾಗ್ತಾರೆ, ಸರಿನಾ? ಒಬ್ಬನು ಏರನು, ಓನಾನನು, ಮಾತ್ರವಲ್ಲದೆ ಶೆಲಹನು ಎಂಬುದಾಗಿ 3 ಮಕ್ಕಳು ಹುಟ್ಟುತ್ತಾರೆ. ಬಹು ಆಸಕ್ತಿಯುಳ್ಳ ವಿಷಯ ಏನಂತಂದ್ರೆ, ಯಹೂದನು ಇಲ್ಲಿ ಯೇಸು ಕ್ರಿಸ್ತನ ವಂಶಾವಳಿಯಲ್ಲಿ ಇರಬೇಕು. ಆದರೆ ಈ ಯಹೂದನು ಶೂಗ ಎಂಬುವನ್ನ ಮದುವೆ ಆಗಿರ್ತಾನಲ್ಲ, ಸೊ ಅವಳ ಮಗಳನ್ನ ಮದುವೆ ಆಗಿರ್ತಾನಲ್ಲ, ಹೀಗಾಗಿ ಅವಳು ತೀರಿ ಹೋಗ್ತಾಳೆ. ಕಾರಣ ಇಷ್ಟೇ, ಯಹೂದನ ಸಂತತಿಯ ಮೂಲಕವೇ ಯೇಸ್ವಾಮಿ ಬರಬೇಕು, ಶೂಗನ ಮಗಳ ಮೂಲಕವಾಗಿ ಆ ಯೇಸ್ವಾಮಿ ಬರಬಾರ್ದು ಅನ್ನೋದೇ ಅಲ್ಲಿ ದೇವರ ಉದ್ದೇಶವಾಗಿತ್ತು. ಆದ್ರಿಂದ ದೇವರ ಒಂದು ಚಿತ್ತ ಅಲ್ಲಿ ನೆರವೇರ್ತಾ ಇದೆ ನೋಡ್ರಿ. ಇಲ್ಲಿ ಯಹೂದನು ಯೋಚನೆ ಮಾಡ್ತಾನೆ, ಹೇಗಾದ್ರೂ ನಾನು ಕಾನಾನ್ಯರಲ್ಲಿ ಒಬ್ಬರನ್ನ ಮದುವೆ ಆಗ್ಬಿಟ್ರೆ ಖಂಡಿತವಾಗಿ ಅವ್ರನ್ನೂ ದೇವರ ಬಳಿಗೆ ತರಬಹುದೆಂಬುದಾಗಿ. ಆದ್ರೆ ಆಕೆ ದೇವರ ಕಡೆಗೆ ತಿರುಗಲಿಲ್ಲ. ಯಾಕಂದ್ರೆ ಆಕೆ ಇಬ್ಬರು ಮಕ್ಕಳಿಗೆ ಜನ್ಮ ನೀಡಿ ಕಡೆಗೆ ಅವಳು 3 ಮಕ್ಕಳಿಗೆ ಜನ್ಮ ನೀಡಿ ಸತ್ತೋಗ್ತಾಳೆ. ಮೊದಲನೇ ಮಗನು ಇಬ್ರಿಯ ಮಗನ ಹೆಸರು ಕೊಡಲಾಗುತ್ತೆ. ಆದರೆ ಎರಡನೇ ಇಬ್ಬರು ಮಕ್ಕಳಿಗೆ ಕಾನಾನ್ಯ ದೇವರ ಹೆಸರನ್ನೇ ಕೊಡಲಾಗ್ತದೆ. ಹೀಗಾಗಿ ಅವಳು ಯೆಹೋವನ ಕಡೆಗೆ ಬರೋದಕ್ಕೆ ಇಷ್ಟ ಇರಲಿಲ್ಲ. ಯಾರಿಗೆ? ಈ ಯಹೂದನ ಹೆಂಡತಿಗೆ. ಓಕೆ, ಅವಳ ಹೆಸರು ಅಲ್ಲಿ ಕೊಡ್ಲಿಲ್ಲ ನೋಡಿ. ಕಾನಾನ್ಯವರಲ್ಲಿ ಶೂಗನ ಮಗಳು ಎಂಬುದಾಗಿ ಬರೆಯಲ್ಪಟ್ಟಿದೆ. ಯಹೂದನಿಗೆ ಗೊತ್ತಿತ್ತು, ಒಂದು ದಿನ ತನ್ನ ಸಂತತಿಯ ಮೂಲಕ ಆ ಮೆಸ್ಸಿಯನು ಲೋಕಕ್ಕೆ ಬರಬೇಕೆಂಬುದಾಗಿ. ಅದು ಅವನು ಚೆನ್ನಾಗಿ ಗೊತ್ತಿತ್ತು. ಆದ್ರಿಂದ ದೇವ್ರೇನ್ ಮಾಡ್ತಾರೆ ಈಗ ಇಲ್ಲಿ ಮುಂದೆ ನಾವು ನೋಡ್ತೀವಿ, ಯಹೂದನ ಸೊಸೆಯ ಮೂಲಕವಾಗಿನೇ, ತಾಮಾರಳ ಮೂಲಕವಾಗಿನೇ, ಅಂದ್ರೆ ಯಹೂದನ ಸಂತತಿಯ ಮೂಲಕವಾಗಿ ಯೇಸುಸ್ವಾಮಿ ಬರೋದನ್ನ ನಾವು ನೋಡ್ತೇವೆ. ಸೊ ಹೀಗಾಗಿ ನಾವು ಏನೇ ಪ್ಲಾನ್ ಮಾಡಿದ್ರು ಗತಿಸ್ಥಾಪನೆ ಕರ್ತನಿಂದ ಬಂದದ್ದೆಂಬುದಾಗಿ ನಾವು ನೋಡೋರಾಗಿರ್ಬೇಕು. ಸೊ ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಫ್ಯಾಮಿಲಿಯಲ್ಲಿ, ನಿಮ್ಮ ಕೆಲಸದಲ್ಲಿ, ನಿಮ್ಮ ಕಾರ್ಯಗಳಲ್ಲಿ ಏನೇ ಇದ್ರೂ ದೇವರ ವಾಕ್ಯಕ್ಕೆ ಅನುಗುಣವಾಗಿ ನಡೆದರೆ ಆತನ ವಾಕ್ಯದ ತತ್ವದ ಅಡಿಯಲ್ಲೇ ದೇವರ ಕಾರ್ಯಗಳು ನೆರವೇರೋದು. ಅದನ್ನು ಮಾತ್ರ ನೆನೆಸ್ಕೊಳ್ಳಿ. ನಿಮ್ ಪ್ಲಾನ್ ನೆರವೇರಲ್ಲ, ದೇವರ ಪ್ಲಾನ್ ನಿಮ್ಮಲ್ಲಿ ನೆರವೇರ್ತದೆ. ಕರ್ತನು ಈ ವಾಕ್ಯಗಳನ್ನ ಆಶೀರ್ವಾದ ಮಾಡ್ಲಿ. ಆಮೇನ್. ಪ್ರಾರ್ಥಿಸೋಣವಾ. ಪರಮ ಪ್ರೀತಿಯುಳ್ಳ ತಂದೆ ಆದವರೇ, ಇದನ್ನ ನಮ್ಮೊಂದಿಗೆ ಮಾತನಾಡಿದಕ್ಕಾಗಿ ಸ್ತೋತ್ರ. ಅನೇಕ ವೇಳೆ ನಾವು ದೇವರಿಗೆ ವಿರುದ್ಧವಾದಂಥ, ದೇವರ ವಾಕ್ಯಗಳಿಗೆ ವಿರುದ್ಧವಾದಂಥ ಅನೇಕ ದಾರಿಯನ್ನು ನಾವು ಹಿಡಿತೇವೆ. ಆದ್ರೆ ಕಷ್ಟವಾದರೂ ನಿನ್ನ ವಾಕ್ಯದ ದಾರಿಯೇ ನಡೆಯುವಂಥದ್ದು, ಅದರಲ್ಲೇ ನಿನ್ನ ಪ್ಲಾನ್ ನಡೆಯುವಂಥದ್ದು ಎಂಬುದಾಗಿ ತಿಳ್ಕೊಳ್ಳುವಾಗ ನಮ್ಗೆ ಕೃಪೆ ಕೊಡು. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೆನಾ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.